ಅದು ಹಿಂದದ. ಹ್ಞೂ.
ಇದು ಕಾರಟ್ ಕಾದು, ಇದು ಈಗ ಕಾರಟ್ ಕಾದು ಕುಸೋ.
ಜೇನುಗೂಡಿನಂತೆ ನಮ್ಮೀ ಪಕ್ಷವು ಕೂಡಿ ಬಾಳುತ್ತಿರುವ ನಮ್ಮೀ ನಾಯಕರು. ಜೇನುಗೂಡಿನಂತೆ ನಮ್ಮೀ ಪಕ್ಷವು ಕೂಡಿ ಬಾಳುತ್ತಿರುವ ನಮ್ಮೀ ನಾಯಕರು. ಗ್ಯಾರಂಟಿಗಳಿಂದಲೇ ನಮಗೆ ರಕ್ಷೆಯು. ನಮ್ಮ ಸರ್ಕಾರ ಆನಂದ ಸಾಗರ, ಬಡವರ ಬಾಳಿಗೆ ನಮಗಾಧಾರ. ಕಾಂಗ್ರೆಸ್ಸಿನಿಂದ ಬಡವರ ಬಾಳೆ ಬಂಗಾರ. ನಮ್ಮ ಸರ್ಕಾರ ಆನಂದ ಸಾಗರ, ಬಡವರ ಬಾಳಿಗೆ ನಮಗಾಧಾರ. ಕಾಂಗ್ರೆಸ್ಸಿನಿಂದ ಬಡವರ ಬಾಳೆ ಬಂಗಾರ. ನಮ್ಮ ಸರ್ಕಾರ ಆನಂದ ಸಾಗರ.
ನಿನ್ನ ಪ್ರೋಗ್ರಾಮ್ ಟೈಮ್ ಅದ ರೀ, ಹೇಳ್ರಿ ಸರ್ ನೀವು.
ಜೇನುಗೂಡಿನಂತೆ ನಮ್ಮೀ ಪಕ್ಷವು ಕೂಡಿ ಬಾಳುತ್ತಿರುವ ನಮ್ಮೀ ನಾಯಕರು.
ಇಲ್ಲಿ ಬರ್ರಿ,
ಜೇನುಗೂಡಿನಂತೆ ನಮ್ಮೀ ಪಕ್ಷವು ಕೂಡಿ ಬಾಳುತ್ತಿರುವ ನಮ್ಮೀ.
ಇಲ್ಲಿ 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 ಬ
ನಾಯಕರು ಗ್ಯಾರಂಟಿಗಳಿಂದಲೇ ನಮಗೆ ರಕ್ಷೆಯು, ಗ್ಯಾರಂಟಿಗಳಿಂದಲೇ ನಮಗೆ ರಕ್ಷೆಯು.
ಅಧ್ಯಕ್ಷರೇ, ಕಿಲಿ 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 ಅಧ್ಯಕ್ಷರೇ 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 ಎಲ್ಲಿದ್ದೀರಾ? ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಈ ಕಡೆ, ಇನ್ನೂ ಸ್ವಲ್ಪ ಈ ಕಡೆ.
ಕರುಣೆ ಇರುವ ಪಕ್ಷವೇ ಕಾಂಗ್ರೆಸ್ ಪಕ್ಷವು, ಕಾಂಗ್ರೆಸ್ ಪಕ್ಷವು.
ಹಾ, ಈ ಕಡೆ ಬರ್ರಿ. ಹಾ, ಜರ ಗಪ್ಪಂಡಲ್ಲಿ మాట్లాడినప్పుడు ఎవరు అడ్డం మాట్లాడకండి.
ನಮ್ಮ ಸರ್ಕಾರ ಆನಂದ ಸಾಗರ, ಬಡವರ ಬಾಳಿಗೆ ನಮಗಾಧಾರ.
గప్పనండి మాట్లాడి. ಹಾ, ಮಾತಾಡಿ.
ಕಾಂಗ್ರೆಸ್ಸಿನಿಂದ ಬಡವರ ಬಾಳೆ ಬಂಗಾರ, ನಮ್ಮ ಸರ್ಕಾರ ಆನಂದ ಸಾಗರ.
ఇప్పుడు మీ పని ఉంటే కూడా ఏమైతే కూడా ఆ ఊళ్ళో కానీ మాకు ఉండాలి, యాడే మీరు మోరం ఉండాలి, ఏమున్నా కూడా మీ పని ఇప్పుడు సాబు వస్తున్నాడు, మేము వెనక్కి పోతున్నాము.
ರಾಜ್ಯ ಸರ್ಕಾರವು ಒಂದು ಕೈ, ರಾಷ್ಟ್ರದಲ್ಲಿ ಗೆದ್ದರೆ ಒಂದು ಕೈ, ಎರಡು ಕೈಗಳಿಂದಲೇ ನಮಗೆ ಬಲವು, ಎರಡು ಕೈಗಳಿಂದಲೇ ನಮಗೆ ಬಲವು.
ఇది గ్యారంటీ మూడు నాలుగు ఐదు ఏమో చెప్పింది మా సాబు. గ్యారంటీ గ్యారంటీ అయింది. మీరందరికీ రెండు రెండు వేలు ఇస్తున్నారా కదా, అందరూ వస్తున్నారు కదా. ఇప్పుడు కూడా మీకు రెండు ఒక్కొక్క మనిషికి ఒక లక్ష రూపాయలు మీకు ముందర ఆ సాబు వచ్చాడంటే మీకు ఒక్కొక్కరికి ఒక్కొక్క లక్ష రూపాయలు మీకు వస్తాయని ఒక
ಬಾಳ ರಥವ ಸಾಗಿಸಲು ಗ್ಯಾರಂಟಿ ಬೇಕು, ಗ್ಯಾರಂಟಿಗಳಿರಬೇಕು.
జై
ನಮ್ಮ ಸರ್ಕಾರ ಆನಂದ ಸಾಗರ, ಬಡವರ ಬಾಳಿಗೆ ನಮಗಾಧಾರ.
ನಿಂದ್ರಿ ನಿಂದ್ರಿ. ನಾನು
ಕಾಂಗ್ರೆಸ್ಸಿನಿಂದ ಬಡವರ ಬಾಳೆ ಬಂಗಾರ, ನಮ್ಮ ಸರ್ಕಾರ ಆನಂದ ಸಾಗರ.
ಇವತ್ತು ಎಂ ಪಿ ಚುನಾವಣೆಯ ನಿಮಿತ್ತ ಮುದಲಿ ಮುದಲಿ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ಒಂದು ಅಲೆಮಾರಿ ನಗರ ಇದೆ, ಬುಡಗಜಂಗಮ್ ಕಾಲೋನಿ ಇದೆ. ಈ ಬುಡಗಜಂಗಮ್ ಕಾಲೋನಿಯಲ್ಲಿ ಪ್ರಮುಖರಾದಂಥವರು ಈ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸಮಾಜದ ಅಧ್ಯಕ್ಷರು, ಸಮಾಜದ ಜನರು ಎಲ್ಲರೂ ಇದ್ದಾರೆ. ಅವ್ರ ಜೊತೆಯಲ್ಲಿ ಸಂದರ್ಶನ ಮಾಡೋಣ. ಸರ್ ನಮಸ್ಕಾರ. ನಮ್ಮದೊಂದು ಅಲೆಮಾರಿ ಕಲಾವೆದಿಕೆ ಚಾನೆಲ್ ಅಂತಿದೆ, ಅದರಿಂದ ತಮ್ಮ ಹತ್ರ ಬಂದಿದ್ದೇವೆ. ಈಗ ಈ ಒಂದು ಚುನಾವಣೆ ಏನಿದೆ ರಾಧಾಕೃಷ್ಣ ಸಾಹೇಬ್ರದು, ಈ ಚುನಾವಣೆ ನೀವು ಹೆಚ್ಚಿನ ಬಹುಮತಗಳಿಂದ ಗೆಲ್ತೀರಾ ಅನ್ನೋ ಭರವಸೆ ನಿಮ್ಗಿದೆಯಾ ಸರ್?
ಖಂಡಿತವಾಗಿಯೂ. ಯಾಕಂತಂದರೆ ನಮಗೆ ಅಲೆಮಾರಿ ಜನಾಂಗ ಆಗಲಿ, ಬಡವ ಜನರಿಗಾಗಲಿ, ಪ್ರತಿಯೊಬ್ಬರು ಹಿಂದುಳಿದ ಜನಾಂಗಕ್ಕೆ ಯಾವುದೇ ಸವಲತ್ತು ಕೊಟ್ಟಿದ್ದಂಥ ಪಾರ್ಟಿ ಅಂದರೆ ಕಾಂಗ್ರೆಸ್ ಪಕ್ಷ. ಯಾಕೆಂದ್ರೆ ನುಡಿದಂಥ ಸರ್ಕಾರ ನಮ್ಮ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಇದ್ದಾಗ ಕೂಡ ಅಲೆಮಾರ ಜನರಿಗೆ ರಸ್ತೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ನಿಮ್ಮ ವ್ಯವಸ್ಥೆ ಇರಲಿಕ್ಕೆ ವ್ಯವಸ್ಥೆ ಅಥವಾ ವಸತಿ ವ್ಯವಸ್ಥೆ ಕೂಡ ನಾವು ಅಲೆಮಾರಿ ಜನಾಂಗದಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ನಾವು ಅರ್ಜಿಯನ್ನು ಕೊಟ್ಟಿದ್ದಾರೆ, ಅವರು ಸ್ಪಂದನೆ ಕೊಟ್ಟಿದ್ದಾರೆ. ಬರುವಂಥ ದಿನಗಳಲ್ಲಿ ಅವರಿಗೆಲ್ಲ ಒಳ್ಳೆ ರೀತಿಯಾಗಿ ಮನೆ ಸುಸಜ್ಜಿತ ಮನೆಗಳನ್ನು ಕಟ್ಟಿಸಿ ಅವರು ಕೂಡ ಒಳ್ಳೆಯ ರೀತಿಯಾಗಿ ವಿದ್ಯಾಭ್ಯಾಸ, ಅವರ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಆಗಲಿ, ಪ್ರತಿಯೊಂದು ಅವ್ರ ಜೀವನ ನಡೆಸುವಂತಲ್ಲಿ ನಾವೆಲ್ಲ ಸಹಕಾರ ಕೊಡ್ತೀವಿ ಎಂದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಕೂಡ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅವರು ಇಪ್ಪತ್ತು ಇಪ್ಪತ್ತು ಮೂವತ್ತು ವರ್ಷದಿಂದ ಇಲ್ಲಿ ಅಲೆಮಾರಿ ಜನಗಳು ವಾಸಿಸಿದ್ದಾರೆ. ಅವರಿಗೆ ನಾವು ಸಂಗಡ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ ಕೆಟ್ಟದಾಗಲಿ ದವಾಖಾನೆಯಲ್ಲಿ ಪ್ರತಿಯೊಂದಕ್ಕಾಗಿ ನಾವು ಸಹಕಾರ ಕೊಡ್ತಾ ಬಂದಿದ್ದೀವಿ. ಮುಂದೆ ಕೂಡ ಸಹಕಾರ ಕೊಡ್ತಾರೆ. ಅವರು ಪ್ರತಿಯೊಂದಕ್ಕೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಈಗ ಸದ್ಯ ನಮ್ಮ ರಾಧಾಕೃಷ್ಣ ಸಾಹೇಬರು ಒಳ್ಳೆಯ ಮನುಷ್ಯರು, ಖರ್ಗೆ ಸಾಹೇಬರು ನಮ್ಮ ತ್ರೀ ಸೆವೆಂಟಿ ಆಕ್ಟ್ ಆಗಲಿ ತಂದಿದ್ದಾಗಲಿ, ನಮ್ಮ ಗುಲ್ಬರ್ಗ ಇ ಎಸ್ I hospital ಅಲ್ಲಿ, ಜಯದೇವ ಹಾಸ್ಪಿಟಲ್ ಪ್ರತಿಯೊಂದು ಸವಲತ್ತು ಮಾಡಿದ್ದಾರೆ. ಯಾಕಂದ್ರೆ ಬಡವ ಜನಕ್ಕೆ ಸವಲತ್ತು ಮಾಡಿದ್ದು ಅದು ತಿಳ್ಕೊಬೇಕು ಜನರಿಗೆ. ಇವತ್ತು ನಾಳೆ ಮೋದಿ ಮೋದಿ ಏನ್ ಮಾಡಿಲ್ಲ, ನಾವು ಮಾಡಿದ್ದಂದ ಐದು ಗ್ಯಾರಂಟಿಗಳನ್ನು ಜನರಿಗೆ ಮುಟ್ಸಿವಿ. ಗೃಹಲಕ್ಷ್ಮಿ ಆಗಬೇಕು, ಭಾಗ್ಯಜ್ಯೋತಿ ಆಗಬೇಕು, ಯುವ ನಿಧಿ ಆಗಬೇಕು, ಪ್ರತಿಯೊಂದು ಬಸ್ ಸವಲತ್ತು ಆಗಲಿ ಪ್ರತಿಯೊಂದು ಜನರಿಗೆ ಮುಟ್ಟಿಸುವಂತ ಕೆಲಸ ಐದು ಗ್ಯಾರಂಟಿ ಮುಟ್ಟಿಸಿವಿ. ಈಗ ಮುಂದೆ ಬರುವಂತ ಎಂ ಪಿ ಎಲೆಕ್ಷನ್ ಅಲ್ಲಿ ನಮ್ಮ ಸರ್ಕಾರ ಬಂದರೆ ನಾವು ಮತ್ತೆ ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದೀವಿ. ಅವು ಕೂಡ ಬಂತಂದ್ರೆ ನಾವು ಮಹಾಲಕ್ಷ್ಮಿ, ಸಾಲ ಮನ್ನಾ, ಯುವ ಬೆಳಕು, ದಿನಕ್ಕೆ ದಿನಗಳು ಕೂಡಿ ನಾಲ್ಕುನೂರು ಮತ್ತು ಪಾಲಿದಾರಿಕೆ ನ್ಯಾಯ, ಈ ರೀತಿ ನಾವು ಸಾಲ ಕೃಷಿಗೆ ಸಾಲ ಮನ್ನಾ ಅಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ನಮ್ಮ ಸರ್ಕಾರ ಬಂದ್ರೆ ಬರೋಬ್ಬರ ನಾವು ಕೆಲಸ ಮಾಡ್ತೀವಿ. ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ನಾವು ಜನರಲ್ಲಿ ವಿನಂತಿಸಿಕೊಳ್ಳುತ್ತಾ ತಾವು ಇಲ್ಲಿ ಬಂದ ತಮಗೆಲ್ಲ ಧನ್ಯವಾದ ಹೇಳುತ್ತಾ, ಯಾಕಂದ್ರೆ ತಾವು ಈ ಅಲೆಮಾರಿ ಜನಾಂಗ ಅವರು ಅಲ್ಲಿ ತನಕ ಬಂದು ಜನರಿಗೆ ಈ ಸರ್ಕಾರಕ್ಕಾಗಲಿ ನಮ್ಮ ರಾಜ್ಯಕ್ಕಾಗಲಿ ಅವರ ಸ್ಥಿತಿಗತಿಗಳನ್ನು ಮುಟ್ಟಿಸುವಂತ ಕೆಲಸ ಮಾಡಿದ್ದಂತ ಒಂದೊಂದು ಚಾನಲ್ ಒಳ್ಳೆ ಕೆಲಸ ಮಾಡ್ತದೆ. ನಾವೆಲ್ಲರಿಗೂ ತಮಗೂ ಧನ್ಯವಾದ ಕೊಂಡು ನಮ್ಮ ಮುಧೋಳ ವತಿಯಿಂದ, ನಮ್ಮ ಅಧ್ಯಕ್ಷರಿಂದ, ನಮ್ಮ ಸರ್ಕಾರ, ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮುಖಂಡರು, ಕಾಂಗ್ರೆಸ್ ಮುಖಂಡರು ಎಲ್ಲರ ವತಿಯಿಂದ ತಮ್ಗೆ ಧನ್ಯವಾದ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಇಲ್ಲಿ ಬಂದಿದ್ರಿ. ನಾವು ಕೂಡ ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಕಾಂಗ್ರೆಸ್ ಪಕ್ಷಕ್ಕೆ ಓಟು ಹಾಕ್ಲಿಕ್ಕೆ ಮಾಡೋದು, ಅವರು ಕಂಪಲ್ಸರಿ ನಮಗೆ ಓಟ್ ಹಾಕ್ತಾರೆ ಬಂದಿದ್ದಾರೆ. ಮುಂದೆ ಕೂಡ ಅವ್ರು ಸಹಕಾರ ಕೊಟ್ಟು ನಾವು ಪ್ರಚಂಡ ಬಹುಮತದಿಂದ ನಮ್ಮ ರಾಧಾಕೃಷ್ಣ ಸಾಹೇಬರಿಗೆ, ಎಂ ಪಿ ಸಾಹೇಬರಿಗೆ ಗೆಲ್ಲಿಸುವಂತ ಕೆಲಸ ಪ್ರಯತ್ನ ಮಾಡ್ತೀವಿ, ಇದು ಮಾಡ್ತೀವಿ ಎಂದು ನಮ್ಮೆಲ್ಲ ವಿಶ್ವಾಸನ ಕೊಟ್ಟು ನಮ್ಮ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಅಂದ್ರೆ ಅಂದ್ರೆ ಈ ಐದು ಗ್ಯಾರಂಟಿಗಳೇನು ರಾಜ್ಯದಲ್ಲಿ ಕೊಟ್ಟಿದ್ರಿ, ಇವು ಜನಗಳ ಮೇಲೆ ಪ್ರಭಾವ ಬೀರ್ತದಂತೀರಾ?
ಖಂಡಿತವಾಗಿ ಪ್ರಭಾವ ಬೀರ್ತದೆ. ಯಾಕಂದರೆ ಒಂದು ವೇಳೆ ಗಂಡ ಎಲ್ಲೇನು ಉಳಿದು ಕೆಲಸ ಮಾಡ್ಲಿಕ್ಕೆ ಮನೆಯವರ ಹೆಣ್ಮಕ್ಳು ತಾವು ಏನೋ ಪರಿಸ್ಥಿತಿ ಬಂದಾಗ ಒಂದು ಎರಡು ಸಾವಿರದಿಂದ ತಮ್ಮ ಮನೆಯಂತ ನಡೆ ಸಿಲಿಂಡರ್ ಆಗಲಿ, ಕಾಯಿಪಲ್ಯ ಆಗಲಿ, ತರಕಾರಿ ಯಾವುದೇ ಪರಿಸ್ಥಿತಿ ಬಂದಾಗ ಅವು ಎರಡು ಸಾವಿರ ಉಪಯೋಗ ಮಾಡ್ಕೊಂಡು ಜೀವನ ನಡೆಸ್ತಿದ್ದಾರೆ. ಈಗ ಅದೇ ರೀತಿ ಈಗ ಭಾಗ್ಯಲ್ಲಿದ್ದು ಗೃಹಜ್ಯೋತಿ, ಗೃಹಜ್ಯೋತಿಯಿಂದ ಸಾಕಷ್ಟು ತಿಂಗಳಿಗೆ ಮೂರ್ನಾಲ್ಕು ನೂರು ರೂಪಾಯಿ ಬಿಲ್ ಕಟ್ಟೋದು ಅದು ಉಳಿತಾ ಇದೆ. ರಾಷನ್ ಬರ್ತದೆ ಅದು ಹೇಗೆ, ಮತ್ತೊಂದು ಬಸ್ ಸವಲತ್ತು ಫ್ರೀ ಹೆಣ್ಮಕ್ಳ ಸಲುವಾಗಿ. ಈ ರೀತಿಯಾಗಿ ಯುವ ನಿಧಿಗಳು ಯಾರು ಓದ್ಕೊಂಡು ಯಾರಿಗೆ ವಿದ್ಯಾಭ್ಯಾಸ ಇಲ್ಲ, ಯಾವ ನೌಕರಿ ಸಿಕ್ಕಿಲ್ಲ ಅಂದ್ರೆ ಅವ್ರ ಕಡೆ ಜನರು ಕೂಡ ಯುವಕರು ಮೂವತ್ತು ಮೂರು ಸಾವಿರ ರೂಪಾಯಿ, ಯಾವ ಡಿಗ್ರಿ ಪಾಸ್ ಮೂರು ಸಾವಿರ, ಡಿಪ್ಲೊಮಾ ಹದಿನೈದು ನೂರು, ಅವರು ಮುಂದೆ ಬರುವಂತ ಟ್ರೈನಿಂಗ್ ಆಗಲಿ ಯಾವುದೇ ಉದ್ಯೋಗ ಮಾಡ್ಕೊಳ್ಳೋಂತ ಬಹಳ ಜನಕ್ಕೆ ಅನುಕೂಲ ಆಗಿದೆ. ಎಲ್ಲರೂ ಜನರು ಬಹಳಷ್ಟು ಊರಲ್ಲಿ ಹೇಳ್ಕೊತಿದ್ರೆ ಪರವಾಗಿಲ್ಲಪ್ಪ, ನಮಗಿಷ್ಟು ಸವಲತ್ತು ಆಯಿತು, ಈ ಸರ್ಕಾರದಿಂದ ನಾವು ಸವಲತ್ತಾಗಿದೆ, ಗ್ಯಾರಂಟಿ ಕೊಟ್ಟದ್ದು ನಾವು ಖಂಡಿತ ನೆನಪು ಮಾಡ್ತೀವಿ, ಅವ್ರಿಗೆ ಬರೋಬ್ಬರ ನಾವು ಸಹಕಾರ ಕೊಡ್ತೀವಿ ಅಂತ ಎಲ್ಲ ಊರಾಗ ಹೇಳುತ್ತಾರೆ. ಅದಕ್ಕಾಗಿ ಇವೆಲ್ಲ ಸವಲತ್ತು ಕೊಟ್ಟದ್ದು ಗ್ಯಾರಂಟಿ ಅಂತ ಜನರಿಗೆ ನಂಬಿಕೆ ಆಗಿದೆ.
ಒಳ್ಳೆ ಸರ್, ತಮ್ಮ ಹೆಸರು?
ವೆಂಕಟರಾವ್ ಕೇಜಿ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಮುಧೋಳ ತಾಲೂಕು ಸೇಡಂ.
ಗ್ರಾಮ? ಗ್ರಾಮ ಮುಧೋಳ ಗ್ರಾಮ. ಒಳ್ಳೆ, ಧನ್ಯವಾದ. ಮಾತಾಡಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆ ಮಾತಾಡೋಣ.
ಸಾಹೇಬ್ರೆ, ಈಗ ಚುನಾವಣೆಯಲ್ಲಿ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ನಿಂತಿದ್ದಾರೆ. ನೀವು ಕಾಂಗ್ರೆಸ್ ಪಕ್ಷದಿಂದ ಇಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದೀರಿ. ಈ ನಿಮ್ಮ ಗ್ಯಾರಂಟಿಗಳು ಏನಾದ್ರು ಕೆಲಸ ಮಾಡುತ್ತಾ ಅಥವಾ ನಿಮ್ಮ ಒಬ್ಬ ಪ್ರತಿನಿಧಿ ಇದ್ದಾನೆ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬ್ರು, ಅವ್ರನ್ನ ಗೆಲ್ಸೋ ಶಕ್ತಿ ನಿಮ್ಮ ಹತ್ರ ಇದೆಯಾ? ಈಗ ನಿಮ್ಮ ಗ್ರಾಮದಲ್ಲಿ ಎಷ್ಟು ಲೀಡ್ ಕೊಡ್ತೀರಿ ಅನ್ನೋದು ನಮ್ಮ ಚಾನೆಲ್ಗೆ ತಿಳಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ಹಲೋ, ನಮ್ಮ ಮುಧೋಳಿಂದ हमारे मुधोल से आज हमारे दो, एक कोत्तापल्ली कोत्तापल्ली तीन तांडा और एक मुधोल, तीन ये सब मिलकर हमारा पंचायत, हमारा मुधोल का हमारा सब बड़े बड़े लोग हैं, हमारे पटेल साहब, हमारे शरण प्रकाश पाटिल और हमारे को बहुत धन्यवाद से कर कर हमको वोट, हमारे लोगों को पानी पिलाने को, हमारा रोड करने के लिए बहुत अच्छा काम करे।
ಹಿಂದಿ ಮೇ ಬಾತ್ ಕರೋ.
अरे हमारे को हमारे को क्या वाटर सप्लाई का पानी कहाँ नहीं बोले तो भी पानी पिलाने को भी बहुत ये करे बहुत लोगों को। और ये लोगों का अब पाँच साल से ये लोग बीजेपी वाले क्या भी काम नहीं करे। अभी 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 हमारे साहब शरण प्रकाश पाटिल अभी आया, अब जब ये लोगों को बहुत घर देंगे और ये लोगों को हमारे S C S T S T को लोगों को बहुत सलव सलवत होएगा। सो लोगों को आगे पूरा हमारे साहब को वो ये इलेक्शन के वास्ते हम सब जने बहुत पीछे गिर कर हमारे साहब को जिता कर आएंगे कर कर हम सब दो एक बात कर रहे, तो इसमें दो धन्यवाद करूँ।
आपका नाम?
मोते ने
यहाँ के क्या करते हैं आप? ಗ್ರಾಮ ಪಂಚಾಯತ್ ಅಧ್ಯಕ್ಷರೇ.
ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರೇ. ಹಾಂ.
Thank you, ಧನ್ಯವಾದ. ಅದೇ ರೀತಿಯಾಗಿ ಸಮಾಜದ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರ ಜೊತೆಯಲ್ಲಿ ಮಾತಾಡೋಣ. ಸರ್, ಈಗ ನೀವು ನಿಮ್ಮ ಸಮಾಜದ ಅಧ್ಯಕ್ಷರಾಗಿದ್ದೀರಿ ಇಲ್ಲಿ. ಈಗ ನಿಮ್ಮ ಸಮಾಜ ಸುಮಾರು ಜಿಲ್ಲೆಯಲ್ಲಿ ಎಷ್ಟು ಇದೆ, ಆದರೆ ಈ ಊರಲ್ಲಿ ಎಲ್ಲ ಸಮಾಜ ಸೇರಿ ಕಾಂಗ್ರೆಸ್ಗೆ ಬೆಂಬಲ ಮಾಡ್ತಾ ಇದ್ದೀರಾ ಅಥವಾ ಇನ್ನು ಯಾವ್ದಾದ್ರು ಪಕ್ಷಕ್ಕೆ ಬೆಂಬಲ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೇಕು.
ನಾವು ಈ ಅಲೆಮಾರಿ ಯೂಟ್ಯೂಬ್ ಚಾನಲ್ ಕಲಾವೆದಿಕೆ ಚಾನಲ್ಗೆ ಧನ್ಯವಾದವನ್ನು ಸಲ್ಲಿಸ್ತೇವೆ. ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ಹೇಳ ಬಯಸೋದು ಏನಂತಂದ್ರೆ, ಕಾಂಗ್ರೆಸ್ ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ನಮಗೆ ಅನ್ವೇಷಣೆ ಮಾಡಿ ಮುನ್ನೂ ಒಂದು ನೂರ ಇಪ್ಪತ್ತು ಕೋಟಿ ಮೀಸಲಾಗಿತ್ತು. ಅದು ಜನರಿಗೆ ಬಹಳಷ್ಟು ಅನುಕೂಲವಾಗಿದೆ. ಮತ್ತೆ ಇನ್ನೂ ಒಂದು ಏನಂತಂದ್ರೆ, ಬಡವ್ರ ಜನರಿಗೆ, ನಮ್ಮ ಅಲೆಮಾರಿ ಜನಾಂಗ ಜನಾಂಗದವರಿಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಬರುವಂಥದ್ದಾಗಲಿ, ಹತ್ತು ಕೆ ಜಿ ಅಕ್ಕಿ ಅಂತಲಿ, ಗೃಹಲಕ್ಷ್ಮಿ, ಬ ಯುವಶಕ್ತಿ, ಯುವ ನಿಧಿ, ಈ ಥರ ಎಲ್ಲ ರೀತಿಯ ಗ್ಯಾರಂಟಿಗಳಲ್ಲೂ ಭಾಳಷ್ಟು ಅನುಕೂಲ ಆಗಿದೆ. ಅದಕ್ಕಾಗಿ ನಾವು ನಮ್ಮ ಜನಾಂಗದವರು ಯಾವತ್ತಲ್ಲೂ ಕಾಂಗ್ರೆಸ್ ಪಕ್ಷನೇ ಬೆಂಬಲಿಸ್ತಾ ಬಂದಿದ್ದಾರೆ, ಕಾಂಗ್ರೆಸ್ ಪಕ್ಷ ಬೆಂಬಲಿಸ್ತಾರೆ. ಇವರು ನಮ್ಮ ರಾಧಾಕೃಷ್ಣ ಸಾಹೇಬರು ಸುಮಾರು ಅಂತಂದ್ರೆ ಮೂರರಿಂದ ನಾಲ್ಕು ಲಕ್ಷದ ಅಂತರದಿಂದ ಗೆದ್ದು ಬರ್ತಾರೆ ಎಂಬುದು ನಮ್ಮ ನೂರಕ್ಕೆ ನೂರು ವಿಶ್ವಾಸ ಇದೆ.
ಈ ಗ್ಯಾರಂಟಿಗಳು ಜನರ ಮೇಲೆ ಪ್ರಭಾವ ಬೀರ್ತಾವಂತೀರಾ?
ನೂರಕ್ಕೂ ನೂರು ಈ ಗ್ಯಾರಂಟಿಗಳು ಜನರ ಮೇಲೆ ಪ್ರಭಾವ ಬೀರ್ತವೆ. ಯಾಕಂತಂದ್ರೆ ಅವರು ಬಿ ಜೆ ಪಿದವರು ಹೇಳುವುದು ಬರೇ ಬಾಯಿ ಮಾತಿನ ಗ್ಯಾರಂಟಿಗಳು, ಪೇಪರ್ನಲ್ಲಿ ಟಿವಿನಲ್ಲಿ ಗ್ಯಾರಂಟಿಗಳು. ಇವರು ಕೊಡುವಂಥ ಗ್ಯಾರಂಟಿಗಳು ಕೈಗೆ ಮುಟ್ಟುವಂಥ ಗ್ಯಾರಂಟಿಗಳು. ಈಗಾಗಲೇ ಅವರಿಗೆ ಎರಡೆರಡು ಸಾವಿರ ರೂಪಾಯಿ ಕೈಗೆ ಪ್ರತಿ ತಿಂಗಳು ಬರ್ತಾ ಇದೆ. ಹಾಗೂ ಹತ್ತು ಕೆ ಜಿ ಅಕ್ಕಿ ಅಂದರೆ ಐದು ಕೆ ಜಿ ಅಕ್ಕಿ ಬಂದು ಇನ್ನು ಐದು ಕೆ ಜಿ ಅಕ್ಕಿ ದುಡ್ಡನ್ನು ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಮತ್ತು ಬಸ್ಸಲ್ಲಿ ಫ್ರೀಯಾಗಿ ಹೆಣ್ಮಕ್ಳಿಗೆ ತಾಯಂದಿರಿಗೆ ಓಡಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಯೂನಿ ಇದೆ ಅಂತ ಹೇಳ್ಬಿಟ್ಟು ಅದು ಅವರಿಗೆಲ್ಲ ಕೊಟ್ಟಿದ್ದಾರೆ. ಇನ್ನೊಂದು, ಇವಾಗ ಕೇಂದ್ರ ಸರ್ಕಾರದಿಂದ ಲೋಕಸಭೆ ಚುನಾವಣೆ ಪ್ರಯುಕ್ತವಾಗಿ ಒಂದು ಲಕ್ಷ ರೂಪಾಯಿ ಪ್ರತಿಯೊಬ್ಬ ಬಡ ಮಹಿಳೆಗೆ, ಇತರ ಮನೆ ಮುಖಂಡರು ಯಜಮಾನ ಅಂತ ಮಹಿಳೆಗೆ ಪ್ರತಿಯೊಬ್ಬರಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ಕೊಟ್ಟಿದ್ದಾರೆ. ಮೊದಲು ಐದು ಗ್ಯಾರಂಟಿ ಯಾವ ರೀತಿ ನೆರವೇರಿಸಿದ್ದಾರೆ, ಈ ಗ್ಯಾರಂಟಿ ಸಹ ಅದೇ ತರ ನೆರವೇರಿಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಕರ್ನಾಟಕದ ಜನರಿಗೆ ಹಾಗೂ ಅಲೆಮಾರಿ ಅರೆ ಅಲೆಮಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ ಜನಾಂಗದವರಿಗೆ ನೂರಕ್ಕೂ ನೂರು ನಂಬಿಕೆ ಇದೆ. ಈ ವೇದಿಕೆಯ ಮೂಲಕ, ಈ ಕಲಾ ಚಾನೆಲ್ ಮೂಲಕ ನಾನು ಇಷ್ಟನ್ನು ಹೇಳ ಬಯಸ್ತೇನೆ. ನೂರಕ್ಕೆ ನೂರು ರಾಧಾಕೃಷ್ಣ ಸಾಹೇಬರು ಗ್ಯಾರಂಟಿ ನೂರಕ್ಕೆ ನೂರು ಆರ್ಸಿ ಬಂದೇ ಬರ್ತಾರೆ. ನಮ್ಮ ಖರ್ಗೆ ಸಾಹೇಬರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ, ಶ್ರೀ ರಾಧಾಕೃಷ್ಣ ಸಾಹೇಬರಿಗೆ,
ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ.
ಡಾಕ್ಟರ್ ಶರಣ್ ಪಾಟೀಲ್ ಅವರಿಗೆ. ಎಲ್ಲರೂ ಒಂದು ಫೋಟೋ ಫೋಟೋ ತಗೊಂಡ್ಬಿಡಿ ಎಲ್ಲರೂ.
ಇದಿಷ್ಟು ಇವತ್ತಿನ ಸುದ್ದಿ. ಈ ಮುಧೋಳು ಗ್ರಾಮಸ್ಥರು ಹಾಗೂ ಅಧ್ಯಕ್ಷರು ರಾಧಾಕೃಷ್ಣ ಸಾಹೇಬರು ಖಂಡಿತವಾಗಿ ಗೆದ್ದು ಬರ್ತಾರೆ ಹಾಗೂ ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳಾಗ್ತಾರೆ ಅನ್ನೋ ಇವರು ಭರವಸೆಯನ್ನು ವ್ಯಕ್ತಪಡಿಸುತ್ತಾ ಇವತ್ತಿನ ಇವತ್ತಿನ ಸಂದರ್ಶನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಈಗ ಒಂದು ಫೋಟೋ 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 ತಗೋರಿ, ಆಮೇಲೆ ಹೇಳ್ರಿ ನೀವು. ಸ್ವಲ್ಪ ಈ ಕಡೆ ಬರ್ರಿ ಎಲ್ಲರೂ, ಹೋಗಿ ಈ ಕಡೆ ಬರ್ರಿ ಎಲ್ಲರೂ. ಸ್ವಲ್ಪ
ಮಾತಾಡ್ತಾರೆ ಮಾತಾಡ್ತಾರೆ. ಆಯ್ತು.
ಫೋಟೋ.